Bhamhi muhurta ಎಂದರೆ ಬೆಳಗಿನ ಜಾವ ನಾಲ್ಕರಿಂದ ಐದೂವರೆ ನಡುವಿನ ಕಾಲ. ಇದು ಶುದ್ಧ, ಪಾವನ ಮತ್ತು ಜ್ಞಾನಕ್ಕೆ ಅನುಕೂಲಕರವಾದ ಕಾಲವಾಗಿದ್ದು, ಧ್ಯಾನ, ಪಠಣ, ಅಧ್ಯಯನ ಹಾಗೂ ಯೋಗದ ಚಟುವಟಿಕೆಗಳಿಗೆ ಅತ್ಯುತ್ತಮ ಸಮಯವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಬ್ರಾಹ್ಮಿ ಮುಹೂರ್ತದ ಮಹತ್ವವೇನೆಂದರೆ, ಈ ಮುಹೂರ್ತದಲ್ಲಿ ಆರೋಗ್ಯ ತುಂಬ ಹಿತಕರವಾಗಿರುತ್ತದೆ. ಅಂದರೆ ಈ ಸಮಯದಲ್ಲಿ ಎಚ್ಚರಗೊಂಡರೆ ದೇಹ ಮತ್ತು ಮನಸ್ಸಿಗೆ ಶುದ್ಧ, ಶಾಂತ ಹಾಗೂ ಶಕ್ತಿಯುತ ಪರಿಸರ ದೊರೆಯುತ್ತದೆ. ಹಾಗೆಯೇ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಜ್ಞಾನವನ್ನು ಹೆಚ್ಚಿಸುತ್ತದೆ. ಈ ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಅಧ್ಯಯನ ಮಾಡಿದರೆ ಅವರ ಮನಸ್ಸು ಸ್ಪಷ್ಟವಾಗಿ ಕೆಲಸ ಮಾಡುತ್ತದೆ. ಅದೇ ರೀತಿಯಾಗಿ ಬ್ರಾಹ್ಮಿ ಮುಹೂರ್ತ ಧ್ಯಾನಕ್ಕೆ ಅನುಕೂಲಕರವಾಗಿದೆ. ಮನಸ್ಸು ಶಾಂತವಾಗಿರುವುದರಿಂದ ಧ್ಯಾನ, ಪ್ರಾಣಾಯಾಮ ಮತ್ತು ಯೋಗ ಅಭ್ಯಾಸಕ್ಕೆ ಸೂಕ್ತ ಕಾಲ. ಆಧ್ಯಾತ್ಮಿಕ ಬೆಳವಣಿಗೆ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಪೂಜೆ, ಜಪ, ಪಠಣ, ಶ್ಲೋಕ ಉಚ್ಚಾಟನೆ ಮುಂತಾದವು ಬಹಳಷ್ಟು ಫಲಪ್ರದವಾಗಿದೆ. ಸತ್ವಗುಣ ವೃದ್ಧಿಯಾಗುತ್ತದೆ. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಂಡು ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುವುದರಿಂದ ಮಾನಸಿಕ ಶುದ್ಧತೆ, ಶಾಂತಿ ಮತ್ತು ಸಂತೋಷ ಉಂಟಾಗುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಏನೆಲ್ಲ ಮಾಡಬಹುದು ಎಂದಾಗ ಹೇಳುವುದಾದರೆ, ಜಾಗೃತವಾಗುವುದು, ಸ್ನಾನ ಮಾಡುವುದು, ಧ್ಯಾನ, ಪ್ರಾಣಾಯಾಮ ಮತ್ತು ಯೋಗಾಭ್ಯಾಸ ಮಾಡುವುದು, ವೇದ ಪಠಣ, ಶ್ಲೋಕ ಉಚ್ಚಾರಣೆ ಮಾಡುವುದು, ಓದುವುದು, ದೇವರ ಆರಾಧನೆ ಮತ್ತು ಭಕ್ತಿ, ಇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ಬ್ರಾಹ್ಮಿ ಮುಹೂರ್ತದ ಫಲ ನಿಮಗೆ ದೊರೆಯುತ್ತದೆ. ಈ ಮುಹೂರ್ತದಲ್ಲಿ ಎಚ್ಚರಗೊಳ್ಳುವುದರಿಂದ ಶರೀರ ಮತ್ತು ಮನಸ್ಸು ಆತ್ಮಕ್ಕೆ ಒಳಗಾಗುತ್ತದೆ. ಇದನ್ನು ದಿನಚರಿಯ ಭಾಗವನ್ನಾಗಿಸಿಕೊಂಡರೆ ಉತ್ತಮ ಆರೋಗ್ಯ ಮತ್ತು ಆತ್ಮ ಸಾಕ್ಷಾತ್ಕಾರ ಸಾಧಿಸಲು ಸಾಧ್ಯವಾಗುತ್ತದೆ. ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.